ವಿಶ್ವಕರ್ಮ ಕುಲ ಬಾಂಧವರಿಗೂ ಇತರರಿಗೂ ಎಲ್ಲರಿಗೂ ಆತ್ಮೀಯವಾದ ಭಕ್ತಿಪೂರ್ವಕವಾದ ನಮಸ್ಕಾರ. ಇಂದು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನಾವು ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳೊಂದಿಗೆ ಮುಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಎಲ್ಲಾದರೂ ಇರು, ಎಂತಾದರೂ ಇರು, ಜಗತ್ತಿನ ಯಾವುದೇ ಮೂಲೆಯಲ್ಲಿ ನೀನು ವಾಸ ಮಾಡ್ತಾ ಇರು, ನೀನು ಕನ್ನಡವನ್ನ ಮರಿಬೇಡ, ಕನ್ನಡಿಗನಾಗಿ ಉಳಿ, ಕನ್ನಡಿಗನಾಗಿ ಬದುಕು ಅನ್ನುವಂಥ ಒಂದು ವಿಚಾರವನ್ನ ಅವರು ಹೇಳ್ತಾರೆ. ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಾ ಇರುವಂತಹ ಈ ಒಂದು ವರ್ಷದಲ್ಲಿ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಎಂಬ ಹೆಸರನ್ನು ಘೋಷಿಸಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ಪ್ರಾರಂಭ ಮಾಡಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಹರಿದು ಹಂಚಿ ಹೋಗಿದ್ದಂತಹ ಕನ್ನಡಿಗರು ಹೈದರಾಬಾದ್ ಪ್ರಾಂತ್ಯ, ಹಾಗೆ ಮದ್ರಾಸ್ ಪ್ರಾಂತ್ಯ, ಹಾಗೆ ಕೆಲವು ಮುಂಬೈ ಪ್ರಾಂತ್ಯ, ಈ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ರು. ಅವರೆಲ್ಲರನ್ನ ಒಟ್ಟುಗೂಡಿಸುವಂತಹ ಒಂದು ಪ್ರಯತ್ನ ಮಾಡಬೇಕಾಗಿತ್ತು. ಆಗ ಆ ಒಂದು ಪ್ರಯತ್ನವನ್ನ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಎಂದು ಬದಲಾಯಿಸಿ ಮತ್ತೆ ಪುನರ್ನಾಮಕರಣವನ್ನ ಮಾಡಿದರು. ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಶ್ರೀ ದೇವರಾಜ ಅರಸ್ ಅವರ ಒಂದು ಕಾಲದಲ್ಲಿ. ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಪ್ರತಿಯೊಬ್ಬರು ಎದ್ದು ನಿಂತು ನಾಡು ಹಾಡಿ ಎಲ್ಲರ ಜೊತೆಗೆ ದನಿಗೂಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ. ಪ್ರಾರಂಭ ಕಾರ್ಯಕ್ರಮ ಪ್ರಾರಂಭವಾಗುವ ಮುಂಚೆ ಕನ್ನಡ ಗಾಯನವನ್ನ ಹಾಡಿದಂತಹ ಶ್ರೀಯುತ ಪುಟ್ಟರಾಜು ಅವರು, ದೇವಪ್ರಕಾಶ್ ಅವರು.
ಹಿರಿದಿದೆ ಇದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಇದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಎಲ್ಲರಿಗೂ ಕನ್ನಡೋತ್ಸವದ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಹೃದಯ ಕನ್ನಡ ಮನಸ್ಸುಗಳಿಗೂ ಸ್ವಾಗತ, ಸುಸ್ವಾಗತ. ಬಾಡುವುದೇತಕ್ಕೆ ನುಡಿಯಲಿ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡೆ, ಸಿರಿಗನ್ನಡದೇಳಿಗೆಯನ್ನು ನೋಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ. ಕುವೆಂಪುರವರ ಈ ಸಾಲುಗಳು. ಕಲ್ಲಿಗೆ ಬಯಸಿದ ರೂಪವ ತೊಡಿಸಿ, ಮುಗಿಲಿಗೆ ತಾಗುವ ಮೂರ್ತಿಯ ನಿಲ್ಲಿಸಿ, ದಾನ ಧರ್ಮಗಳ ಕೊಡುಗೈಯಾಗಿ, ವೀರಗ್ರಾಣಿಗಳ ತೊಟ್ಟಿಲ ತೂಗಿ ಬೆಳಗಿದ ನಾಡಿದು ಚಂದನಗಂಪಿನ ಸಿರಿಗನ್ನಡ ನಾಡು. ಇದು ಕೆ ಎಸ್ ನರಸಿಂಹಸ್ವಾಮಿಯವರ ಸಾಲುಗಳು. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ರಾಜ್ಯೋತ್ಸವವನ್ನು ಇತಿಹಾಸ, ಸಂಸ್ಕೃತಿ, ಕಲೆ, ಭಾಷೆ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಮೂಲಕ ಕನ್ನಡ ಕಂಪನ್ನು ಎಲ್ಲೆಡೆ ಪಸರಿಸಲು ತಮಗೆಲ್ಲರಿಗೂ ಮನವಿ. ಅಂದ ಹಾಗೆ ಈಗ ನವೆಂಬರ್ ಒಂದರಂದು ಮಾತ್ರವಲ್ಲದೆ ದೇಶಗಳಲ್ಲೂ ಸಹ ಕನ್ನಡಿಗರು ಕನ್ನಡ ಭಾಷೆಯ ಹಬ್ಬವನ್ನು ಆಚರಿಸುವುದು ಸರ್ವೇ ಸಾಮಾನ್ಯ. ಹಲವು ಕಾರಣಗಳಿಂದ ನೆರೆ ರಾಜ್ಯಗಳಲ್ಲಿ ಹಂಚಿ ಹೋಗಿದ್ದ ಪ್ರದೇಶವನ್ನು ಒಂದಾಗಿ ಬೆಸೆದು ಅಖಂಡ ಕರ್ನಾಟಕವಾಗಿ ಎರಕ ಹೊಯ್ಯಲು ಮಾಡಿದ ಪ್ರಯತ್ನವೇ ಕರ್ನಾಟಕದ ಏಕೀಕರಣ. ಇದರ ಪ್ರಯುಕ್ತವೇ ಕನ್ನಡ ರಾಜ್ಯೋತ್ಸವದ ಆಚರಣೆ. ಇಂದಿನ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಲು ಆಗಮಿಸಿರುವ ನಿವೃತ್ತ I A S ಅಧಿಕಾರಿ ಮಾನ್ಯ ಶ್ರೀ ಜಿ ಎಸ್ ನಾರಾಯಣಸ್ವಾಮಿ, ಮಾಜಿ ರೆವಿನ್ಯೂ ಕಾರ್ಯದರ್ಶಿಗಳು, ಕರ್ನಾಟಕದ ಸರ್ಕಾರ, ಇವರಿಗೆ ನಮ್ಮ ಅಕಾಡೆಮಿಯ ಪರವಾಗಿ ಹೃತ್ಪೂರ್ವಕ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸಮಾರಂಭದ ಅಧ್ಯಕ್ಷತೆ ವಹಿಸಲಿರುವ ನಮ್ಮ ಅಕಾಡೆಮಿಯ ಗೌರವಾಧ್ಯಕ್ಷರು ಹಾಗೂ ಮಾರ್ಗದರ್ಶಕರೂ ಆದ ನಿವೃತ್ತ I A S ಅಧಿಕಾರಿ ಶ್ರೀಯುತ ಪಿ ಎನ್ ಶ್ರೀನಿವಾಸಾಚಾರಿ, ವಿಶ್ರಾಂತ ಚುನಾವಣಾ ಆಯುಕ್ತರು, ಕರ್ನಾಟಕ ಸರ್ಕಾರ, ಇವರಿಗೂ ಕೂಡ ನಮ್ಮ ಅಕಾಡೆಮಿಯ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ವಿ ರಾಣಿ ಗೋವಿಂದರಾಜು, ಸಾಹಿತಿಗಳು, ಬೆಂಗಳೂರು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಬಿ ಎನ್ ಶ್ರೀಕೀರ್ತಿ, ಪ್ರಾಧ್ಯಾಪಕರು, ಇಂಗ್ಲಿಷ್ ವಿಭಾಗ, ಬೆಂಗಳೂರು ವಿಶ್ವವಿದ್ಯಾನಿಲಯ, ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಅಕಾಡೆಮಿಯ ಬೆನ್ನೆಲುಬಾಗಿ ಮೂವತ್ತೈದು ವರ್ಷಗಳಿಂದ ನೂರಾರು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುವ ನಮ್ಮ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಶ್ರೀಮತಿ ಎನ್ ಬಿ ಅಮ್ಮಾಮಣಿ ಮೂರ್ತಿಯವರಿಗೂ ಸ್ವಾಗತ ಕೋರುತ್ತೇನೆ.
ಸ್ವಾಗತ ಬಯಸುತ್ತೇನೆ. ಮತ್ತೊಮ್ಮೆ ಸಭಿಕರೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದ.
ರಾಜೇಂದ್ರ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಪರಿಸರವು ನಮ್ಮನ್ನ ಸುತ್ತಿವರೆದಿರುವ ಮರಗಳು, ಗಿಡಗಳು, ಕಾಡುಗಳು, ನದಿಗಳು ಎಲ್ಲವೂ ನಮ್ಮ ನೈಸರ್ಗಿಕ ಪರಿಸರ. ಜೀವನವು ಆರೋಗ್ಯಕರ ಪರಿಸರವನ್ನ ಅವಲಂಬಿಸುತ್ತೆ. ಮನುಷ್ಯರಾದ ನಾವು ಪರಿಸರವನ್ನ ಹದಗೆಡಿಸುತ್ತಾ ಅನೇಕ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರ್ತಾ ಇದ್ರು ಸುಮ್ಮನೆ ಇದ್ದೇವೆ. ಇಂತಹ ಪರಿಸರವನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತ ಕರ್ತವ್ಯವಲ್ಲವೇ? ಪ್ರತಿ ಕಾರ್ಯಕ್ರಮದಲ್ಲೂ ದೀಪವನ್ನ ಬೆಳಗಿಸುತ್ತಿದ್ದೆವು. ಇಂದು ಪರಿಸರವನ್ನ ಉಳಿಸಬೇಕೆಂಬ ಜ ಇಂದು ಮೂಡಿಸೋಣ. ಗಿಡಗಳಿಗೆ ನೀರೆರೆಯುವ ಮೂಲಕ ಈಗ ಉದ್ಘಾಟಿಸುವವರು ಮಾನ್ಯ ಶ್ರೀ ಜಿ ಎಸ್ ನಾರಾಯಣಸ್ವಾಮಿಯವರು. ದಯಮಾಡಿ ಹಾ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ನೀರನ್ನ ಎರೆಯಬೇಕು ಅಂತ ಹೇಳಿ ಕೇಳಿಕೊಳ್ತಾರೆ. ಭಾವನಾತ್ಮಕವಾದದ್ದು. ನಮ್ಮ ನಾಡು ಕರ್ನಾಟಕ, ನಮ್ಮ ಭಾಷೆ ಕನ್ನಡ. ಕನ್ನಡ ತಾಯಿ, ಕನ್ನಡಮ್ಮ, ಭುವನೇಶ್ವರಿ, ಹೀಗೆ ನಾನಾ ಹೆಸರುಗಳಿಂದ ನಾವು ತುಂಬ ಭಾವನಾತ್ಮಕತೆಯಿಂದ ಕರೀತೇವೆ. ಜನ್ಮಭೂಮಿಯನ್ನ ನೆನೆದರೆ ಇಂತಹ ನಂಟು ಅನಿವಾರ್ಯ ನಿಜ. ಹಾಗೆಂದು ನಾವು ಆಗುತ್ತಿರುವ ಅನ್ಯಾಯವನ್ನು ನೋಡಿ ಸುಮ್ಮನೆ ಕೂರುವುದು ಸರಿಯಲ್ಲ. ನಮ್ಮ ಕನ್ನಡಾಭಿಮಾನವನ್ನ, ಕನ್ನಡತನವನ್ನ ಮೆರಿಬೇಕು. ಇಂತಹ ಒಂದು ಬರೀ ನವೆಂಬರ್ ತಿಂಗಳಲ್ಲಿ ಮಾತ್ರವಲ್ಲದೆ ಇಡೀ ವರ್ಷ, ಪ್ರತಿ ವರ್ಷ, ಪ್ರತಿದಿನ ನಾವು ಕನ್ನಡ ತಾಯಿಯನ್ನ ನೆನಪು ಮಾಡಿಕೊಳ್ಳೋಣ ಅಂತ ಹೇಳಿ. ಮುಂದಿನ ಒಂದು ಕಾರ್ಯಕ್ರಮ ಪ್ರಾಸ್ತಾವಿಕ ನುಡಿ ಶ್ರೀಮತಿ ಎನ್ ವಿ ಅಂಬಾಮಣಿಯವರಿಂದ. ಇವರ ಬಗ್ಗೆ ಮಾತನಾಡುವವರು ಶ್ರೀಮತಿ ವಿಶಾಲಾಕ್ಷಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮೊದಲಿಗೆ ತಿಳಿಸಲು ಇಚ್ಛಿಸುತ್ತೇನೆ. ನೋ ನಮ್ಮ ಈ ಅಕಾಡೆಮಿ ಸುಮಾರು ಮೂವತ್ತೈದು ವರ್ಷಗಳಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ನಡೆಸ್ಕೊಂಡು.